ಒಂದು ಹಿಂದೂವಾಗಿ ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ನೀವು ಎಲ್ಲೂ ಆಸ್ಪತ್ರೆಯಲ್ಲಿ ಹೋಗಿ ರಕ್ತ ಬೇಕಾದರೆ ಮೊದಲು ಓಡಿಕೊಂಡು ಬರುವವರು ಅಂತ ಹೇಳಿದರೆ ಅದು ನಮ್ಮ ಮುಸ್ಲಿಮರು ಬಾಂಧವರು.
ಇವತ್ತು ಆ ಜಾತಿ ಈ ಜಾತಿ ಅಂತೇಳಿ ಜಗಳ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಯಾರ ರಕ್ತ ಯಾರಿಗೆ ಕೊಡ್ತಾರೆ, ಯಾರ ಜೀವ ಯಾರು ಉಳಿಸ್ತಾರೆ ಅಂತೇಳೋದು ನಿಗೂಢವಾಗಿ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡುವಂಥ ಈ ಒಂದು ಕಾರ್ಯಕ್ಕೆ
ಸಾಧಾರಣ 400ರಿಂದ 500 ಯೂನಿಟ್ ರಕ್ತವನ್ನು ನಾವು ಸಂಗ್ರಹಿಸುವ ಗುರಿಯನ್ನು ಇಟ್ಟಿದ್ದೇವೆ.
ಸಮಾಜದ ಈ ವಠಾರದ ಎಲ್ಲ ಸಂಘಟನೆ ಕೂಡ ಬೆಂಬಲದೊಂದಿಗೆ ಈ ಒಂದು ಸಂಘಟನೆ 6 ವರ್ಷಗಳಿಂದ ಹಲವು ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ.
ನಮ್ಮಲ್ಲಿ ಕುದ್ರೋಳಿ ಮೊಗವೀರ ಸಂಘದವರಿದ್ದಾರೆ, ಗಣೇಶ್ ಫ್ರೆಂಡ್ ಸರ್ಕಲ್ ಅವರಿದ್ದಾರೆ, ಎಲ್ಲ ಪಕ್ಷದವರಿದ್ದಾರೆ.
ಕುದ್ರೋಳಿ ಮುಸ್ಲಿಂ ಐಕ್ಯತಾ ವೇದಿಕೆಯವರು ಪ್ರಪ್ರಥಮ ಬಾರಿಗೆ ಒಂದು ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಹಮ್ಮಿಕೊಂಡಿದ್ದಾರೆ. ಸುಮಾರು 2018ರಲ್ಲಿ ಆರಂಭವಾದಂಥ ಈ ಸಂಸ್ಥೆ ಒಂದು ಸಮಾಜದಲ್ಲಿ ಒಂದು ಸಾಮರಸ್ಯವನ್ನು ಬೆಳೆಸುವುದರ ಮುಖಾಂತರ ಸಮಾಜದಲ್ಲಿರುವ ಅಶಕ್ತರ ಕಣ್ಣೊರೆಸುವಂತಹ ಒಂದು ಕೆಲಸವನ್ನು ಮಾಡಿಕೊಂಡು ಬರ್ತಾ ಇರುವಂಥದ್ದು. ಅದರ ಒಟ್ಟಿಗೆ ಈ ಬಾರಿ ಮೆಗಾ ಬ್ಲಡ್ ಡೊನೇಷನ್ ಕ್ಯಾಂಪನ್ನು ಮಾಡಿರುವಂಥದ್ದು ಖಂಡಿತವಾಗಲೂ ಅಭಿನಂದನೀಯ.
ಮೊದಲೆಲ್ಲ ಕುದ್ರೋಳಿಯಲ್ಲಿ ಒಂದು ಯಾವಾಗ ನೋಡಿದರೂ ಗಲಾಟೆ ಆಗುವಂಥ ಒಂದು ಪ್ರದೇಶ. ಎಲ್ಲಿಯೂ ಏನಾದರೂ ಸಣ್ಣ ವಿಷಯಗಳಾದರೆ ಇಲ್ಲಿ ಅದು ದೊಡ್ಡದಾಗಿ ಒಂದು ಗಲಾಟೆ ಆಗ್ತಿತ್ತು. ಇವತ್ತು ಇಂಥ ಪ್ರದೇಶದಲ್ಲಿ ಎಲ್ಲ ಜಾತಿ ಧರ್ಮದವರು ಜೊತೆಯಾಗಿ ಸೇರಿ ಮುಸ್ಲಿಂ ಐಕ್ಯತಾ ವೇದಿಕೆ ಅಂತೇಳಿ ಒಂದು ಕಾರ್ಯಕ್ರಮದಲ್ಲಿ ರಕ್ತದಾನವನ್ನು ಮಾಡಿದ್ದಾರೆ. ರಕ್ತದಾನ ಅಂತೇಳಿದ್ರೆ ಭಾಳ ಶ್ರೇಷ್ಠ ದಾನ. ಇವತ್ತು ಪಕ್ಕದಲ್ಲಿ ನಮ್ಮ ಕುದ್ರೋಳಿ ಗೋಕರ್ಣನಾಥೇಶ್ವರ ಕ್ಷೇತ್ರ ಇದೆ. ನಾರಾಯಣ ಗುರುಗಳ ತತ್ವ ಕೂಡ ಅದೇ, ಒಂದೇ ಜಾತಿ, ಒಂದೇ ಮತ, ಒಂದೇ ಧರ್ಮ. ಅದರ ಉದ್ದೇಶ ಅಂತೇಳಿ ಎಲ್ಲರೂ ಒಂದೇ, ಎಲ್ಲರ ರಕ್ತವೂ ಒಂದೇ. ಇವತ್ತು ಒಂದು ಹಿಂದೂವಾಗಿ ಭಾಳ ಹೆಮ್ಮೆಯಿಂದ ಹೇಳ್ತಾ ಇದ್ದೇನೆ, ನೀವು ಎಲ್ಲೂ ಆಸ್ಪತ್ರೆಯಲ್ಲಿ ಹೋಗಿ ರಕ್ತ ಬೇಕಾದರೆ ಮೊದಲು ಓಡಿಕೊಂಡು ಬರುವವರು ಅಂತ ಹೇಳಿದರೆ ಅದು ನಮ್ಮ ಮುಸ್ಲಿಮರು ಬಾಂಧವರು. ಸೊ ಅದು ಕೂಡ ಕುದ್ರೋಳಿ ಅಂತ ಒಂದು ಸೂಕ್ಷ್ಮವಾದ ಪ್ರದೇಶದಲ್ಲಿ ಇಷ್ಟೊಂದು ಜನರು ಸೇರಿ, ಅಲ್ಲಿ ಯಾವುದೇ ಜಾತಿ ಮತ ಇರಲಿಲ್ಲ. BJP ಅವರಿದ್ದರು, Congress ನವರಿದ್ದರು, SDPI ಅವರಿದ್ದರು. ಯಾಕಂತ ಹೇಳಿದ್ರೆ ರಕ್ತದಾನ ಅಂತೇಳಿ ಭಾಳ ದೊಡ್ಡ ಒಂದು ಶ್ರೇಷ್ಠವಾದ ದಾನ. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಕ್ಕೆ ಮತ್ತು ಈ ಪರಿಸರದಲ್ಲಿ ಅಂಥ ಕಾರ್ಯಕ್ರಮ ಆಗುವುದಕ್ಕೆ ಭಾಳ ಖುಷಿ ಆಗ್ತಾ ಇದೆ.
ಇವತ್ತು ಧರ್ಮಗಳಲ್ಲಿ ಶ್ರೇಷ್ಠವಾದ ಧರ್ಮ ಯಾವುದು ಕೇಳಿದರೆ ಅದು ಮಾನವೀಯತೆಯ ಧರ್ಮ. ಮನುಷ್ಯನಲ್ಲಿ ಮಾನವೀಯತೆ ಇದ್ದರೆ ಎಲ್ಲವನ್ನ ಮಾಡ್ಬೋದು. ಹಾಗಾಗಿ ಇವತ್ತು ಆ ಜಾತಿ ಈ ಜಾತಿ ಅಂತೇಳಿ ಜಗಳ ಮಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಮುಸ್ಲಿಂ ಐಕ್ಯತಾ ವೇದಿಕೆಯವರ ಈ ಕಾರ್ಯಕ್ರಮ ಏನಿದೆ ಇದು ಅತ್ಯಂತ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಇದೊಂದು ಜನಪರವಾದಂಥ ಕಾರ್ಯಕ್ರಮ, ಇದು ಒಂದು ಮಾನವೀಯತೆಯ ಕಾರ್ಯಕ್ರಮ. ಮತ್ತು ಈ ಕಾರ್ಯಕ್ರಮದ ಮೂಲಕ ಸಮಾಜದಲ್ಲಿ ನಾವೆಲ್ಲರೂ ಒಂದು, ನಾವೆಲ್ಲರೂ ಒಗ್ಗಟ್ಟಾಗಿರಬೇಕು. ಯಾರ ರಕ್ತ ಯಾರಿಗೆ ಕೊಡ್ತಾರೆ, ಯಾರ ಜೀವ ಯಾರು ಉಳಿಸ್ತಾರೆ ಅಂತೇಳೋದು ನಿಗೂಢವಾಗಿ ಇದ್ದಂಥ ಸಂದರ್ಭದಲ್ಲಿ ಇವತ್ತು ಸಮಾಜವನ್ನು ಕಟ್ಟುವಂಥ ಕೆಲಸ ಮಾಡುವಂಥ ಈ ಒಂದು ಕಾರ್ಯಕ್ಕೆ ಮುಸ್ಲಿಂ ಐಕ್ಯತಾ ವೇದಿಕೆಯವರು ಕೈ ಹಾಕಿರುವುದು ಅತ್ಯಂತ ಶ್ಲಾಘನೀಯ ಮತ್ತು ಅಭಿನಂದನೀಯ. ಹಾಗಾಗಿ ಯಾವುದೇ ಸ್ವಾರ್ಥ ಇಲ್ಲದೆ ನಿಸ್ವಾರ್ಥವಾಗಿ ತನ್ನನ್ನು ತಾನು ದಂಡಿಸಿ ಇನ್ನೊಬ್ಬನ ಸ್ವಾರ್ಥ, ಇನ್ನೊಬ್ಬನ ಆರೋಗ್ಯವನ್ನು ಬಯಸುವವನು, ಇನ್ನೊಬ್ಬನ ಸಮಾಜದಲ್ಲಿ ಏಳಿಗೆಯನ್ನು ಬಯಸುವವನು ಅವನು ದೇವರಂತೆ ಅಂತ ಹೇಳುವ ವಾಕ್ಯ ನಮ್ಮ ಮನಸ್ಸಿಗೆ ಬರ್ತಾ ಇದೆ.
ಕುದ್ರೋಳಿಯ 5 ಮಸೀದಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಹಕಾರದಿಂದ ಇಲ್ಲಿ ಇವತ್ತು ನಾವು ಬೃಹತ್ ರಕ್ತದಾನವನ್ನು ಏರ್ಪಡಿಸಿದ್ದೇವೆ. ಇದರ ಮೊದಲು ಎಲ್ಲ ಸಂಸ್ಥೆಗಳು, ಸಂಘಗಳು ಅದು ತಮ್ಮ ತಮ್ಮ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇದ್ದವು. ಈ ಸಲ ಎಲ್ಲರನ್ನು ಸೇರಿಸಿ ರಕ್ತದಾನ ಶಿಬಿರವನ್ನು ಮಾಡಿದ್ದೇವೆ. ಇವತ್ತು ನಾವು ಸಾಧಾರಣ 400ರಿಂದ 500 ಯೂನಿಟ್ ರಕ್ತವನ್ನು ನಾವು ಸಂಗ್ರಹಿಸುವ ಗುರಿಯನ್ನು ಇಟ್ಟಿದ್ದೇವೆ. ದೇವರ ದಯದಿಂದ ಇದು ನಮಗೆ ಇಲ್ಲಿಯ ಜನರ ಹುಮ್ಮಸ್ಸಿನಿಂದ ಕಾಣ್ತದೆ. ಈ ಟಾರ್ಗೆಟ್ ನಾವು ಬಹಳ ಈಸಿಯಲ್ಲಿ ಟಾರ್ಗೆಟ್ ಮಾಡ್ಬೋದೆಂದು ನಮ್ಮ ಒಂದು ಅಭಿಪ್ರಾಯವಿದೆ.
ಕೊರೋನಾ ಸಮಯದಲ್ಲಿ ಈ ಸಂಸ್ಥೆಯ ಬಗ್ಗೆ ನಾನು ಪ್ರಪ್ರಥಮವಾಗಿ ತಿಳಿದಿದ್ದೆ. ಸುಮಾರು 35 ಲಕ್ಷಕ್ಕೆ ಮಿಕ್ಕಿ ಒಂದು ಕುಟುಂಬಗಳಿಗೆ ಈ ಫುಡ್ ಕಿಟ್ಗಳನ್ನು ಹಂಚಿರುವಂಥದ್ದು, ಜಾತಿ ಮತ ಧರ್ಮವನ್ನು ನೋಡದೆ ಸಮಾಜದಲ್ಲಿರುವ ಅಶಕ್ತರಿಗೆ ನೆರವಾಗಿರುವಂಥದ್ದು ಖಂಡಿತವಾಗಲೂ ಅಭಿನಂದನಾರ್ಹ. ಈ ಒಂದು ಕಾರ್ಯಕ್ರಮಗಳನ್ನು ಅವರು ಈಗಲೂ ಕೂಡ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ.
ಮುಸ್ಲಿಂ ಐಕ್ಯತೆ ವೇದಿಕೆ ಎಂಬ ಒಂದು ಸಂಘಟನೆ ಹಲವು 8 ವರ್ಷಗಳಿಂದ ಈ ಪ್ರದೇಶದಲ್ಲಿ, ಕುದ್ರೋಳಿ ಪ್ರದೇಶದಲ್ಲಿ 5 ಮಸೀದಿಗಳ ಸೇರಿಕೊಂಡು ಈ ಸಮಿತಿಯನ್ನು ರಚನೆ ಮಾಡಿಕೊಂಡು ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಆದರೆ ಇವತ್ತು ಒಂದು ಹೊಸ ರೂಪಕ್ಕೆ ರಕ್ತದಾನ ಮಾಡುವ ಮೂಲಕ ಒಂದು ಹೊಸತಾಗಿ ನಾವು ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕಾಲಿಟ್ಟಿದ್ದೇವೆ. ಆದರೆ ಖಂಡಿತವಾಗಿ ಈ ಒಂದು ಮುಸ್ಲಿಂ ಐಕ್ಯತೆ ವೇದಿಕೆ ಎಲ್ಲ ಸದಸ್ಯರು ಇವತ್ತು, ಏಕೆಂದರೆ ಎಲ್ಲರೂ ಕೂಡ ಯಾವುದು ಕೂಡ ಈ ಒಂದು ಸಂಘಟನೆಯಲ್ಲಿ ಪ್ರತಿ ಒಂದು ಜಮಾತ್ನವರಿದ್ದಾರೆ, ಸಲ್ಫಿ ಆಗಲಿ, ಜಮಾತ್ ಇಸ್ಲಾಂ ಆಗಲಿ, ಎಲ್ಲ ಸುನ್ನಿಗಳಾಗಲಿ ಎಲ್ಲ ಸೇರಿಕೊಂಡು ಈ ಒಂದು ಸಂಘಟನೆಯನ್ನು ರೂಪಿಸಿದ್ದೇವೆ. ಅದರಲ್ಲಿ ಎಲ್ಲ ಪಕ್ಷಗಳು ಕೂಡ, ಈ ವಠಾರದಲ್ಲಿರುವಂಥ ಎಲ್ಲ ಪಕ್ಷದ ನಾಯಕರುಗಳು ಕೂಡ ಮತ್ತು ಸಮಾಜದ ಈ ವಠಾರದ ಎಲ್ಲ ಸಂಘಟನೆ ಕೂಡ ಬೆಂಬಲದೊಂದಿಗೆ ಈ ಒಂದು ಸಂಘಟನೆ 6 ವರ್ಷಗಳಿಂದ ಹಲವು ಕಾರ್ಯಕ್ರಮ ಕೂಡ ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಬೇರೆ ಬೇರೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೇವೆ. ಬಡ ಜನರಿಗೆ ಪುಸ್ತಕ ಕೊಡುವಂಥದ್ದು, ಸ್ಕಾಲರ್ಶಿಪ್ ಕೊಡುವಂಥದ್ದು, ಸನ್ಮಾನ ಮಾಡುವಂಥದ್ದು. ಯಾರು ನಮ್ಮ ಎಜುಕೇಟರಲ್ಲಿ highest rank ತಗೊಂಡವರಿಗೆ ಸನ್ಮಾನ ಮಾಡುವ ಮೂಲಕ ಮತ್ತು ದೊಡ್ಡದಾಗಿರುತ್ತಂತಲ್ಲ ನಮ್ಮ ಲಾಕ್ಡೌನ್ ಟೈಮ್ನಲ್ಲಿ ಕಿಟ್ಟು ಕೊಡುವಂಥ ಕಾರ್ಯ ಕೂಡ ಈ ಒಂದು ಸಂಘಟನೆ ಮಾಡಿದೆ. ಈ ಸಂಘಟನೆ ಅಂತ ಹೇಳಿದರೆ ಅಧ್ಯಕ್ಷರು ಸೇರಿಕೊಂಡು ಅದರ ಕೆಳಗಿರುವಂಥ ಎಲ್ಲ ಸದಸ್ಯರು ಒಗ್ಗಟ್ಟು, ಐಕ್ಯತೆ, ಈ ಐಕ್ಯತೆ ಹೆಸರಂತೆ ಈ ಸಂಘಟನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರು ಕೂಡ ಐಕ್ಯತೆಯಿಂದ ಕೆಲಸ ಮಾಡೋದ್ರಿಂದ ಈ ಒಂದು ಸಂಘಟನೆ ಒಳ್ಳೆಯ ರೀತಿಯಲ್ಲಿ ಹೋಗ್ತಾ ಇದೆ.
ದೊಡ್ಡ ಮಟ್ಟದ ಒಂದು ರಕ್ತದಾನ ಮಾಡುವ ಮೂಲಕ ಜನರ ಮನಸ್ಸನ್ನು ಜನರಿಗೆ ಏನು ಅಗತ್ಯ ಉಂಟು ಅದನ್ನು ಮಾಡುವಂಥ. ಏಕೆಂದರೆ ನಾವು ಇಲ್ಲಿ ಎಲ್ಲ ಜಾತಿ ಧರ್ಮದ ಒಟ್ಟಿಗೆ ಸೇರಿಸ್ತೇವೆ. ನಮ್ಮಲ್ಲಿ ಕುದ್ರೋಳಿ ಮೊಗವೀರ ಸಂಘದವರಿದ್ದಾರೆ, ಗಣೇಶ್ ಫ್ರೆಂಡ್ ಸರ್ಕಲ್ ಅವರಿದ್ದಾರೆ, ಎಲ್ಲ ಪಕ್ಷದವರಿದ್ದಾರೆ. ಪಕ್ಷ ನಮ್ಮ ಇದರಲ್ಲಿ ಬೇರೆ ಬೇರೆ ವಿಚಾರಧಾರೆ ಇರುವಂತಹ ಎಲ್ಲ ವ್ಯಕ್ತಿಗಳಿದ್ದಾರೆ. ನಾವೆಲ್ಲ ಒಟ್ಟಿಗೆ ಸೇರಿ ಈ ಒಂದು ಕೆಲಸವನ್ನು ಮಾಡ್ತಾಯಿದ್ವಿ. ಖಂಡಿತವಾಗಿಯೂ ನಾವು ಇದೊಂದು ಯಶಸ್ವಿ ಆಗ್ತೇವೆ ಎಂಬ ಭರವಸೆ ಇದೆ.
ಈ ಕಾರ್ಯಕ್ರಮ ವೇದಿಕೆಯಲ್ಲಿ ಸ್ವಂತ ಸಮುದಾಯದ ಮುಸಲ್ಮಾನರಿದ್ದರು, ನಮ್ಮ ಸಹೋದರ ಬಾಂಧವರು ಹಿಂದೂ ಕ್ರೈಸ್ತ ಎಲ್ಲರನ್ನು ಸೇರಿ ಇಲ್ಲಿಯ ಮುಸ್ಲಿಂ ಐಕ್ಯತೆ ವೇದಿಕೆ ಯಾಸೀನ್ ಅಧ್ಯಕ್ಷರ ಅವರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಖಂಡಿತವಾಗಿಯೂ ಈ ಸಂಘದ ಪ್ರತಿಯೊಬ್ಬ ಸದಸ್ಯರಿಗೂ ನಾನು ಹೇಳುವ ಮಾತೇನೆಂದರೆ, ನೀವೆಲ್ಲರೂ ಸಹೋದರ ಬಾಂಧವ್ಯದಲ್ಲಿ ಮಾಡಿದಂಥ ಈ ಕಾರ್ಯ ಆ ಸೃಷ್ಟಿಕರ್ತನು ಸ್ವೀಕರಿಸಲಿ.
ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅಂತ ಯಾವುದಂತ ಕೇಳಿದರೆ ರಕ್ತದಾನ. ಆದರೆ ರಕ್ತದಾನ ನಾವು ಮಾಡುವ ಒಟ್ಟಿಗೆ ಯಾರು ನಾವು ದಾನ ಮಾಡ್ತೇವೆ ಅವರಿಗೆ ಪರಮಾತ್ಮ ಇನ್ನಷ್ಟು ಈ ಸಮಾಜದ ಸೇವೆ ಮಾಡಲು ಅವಕಾಶ ಮಾಡಿಕೊಡಲಿ ಅನ್ನುವಂಥದ್ದು. ಪ್ರತಿಯೊಬ್ಬರು ಕೂಡ ಅವರೊಂದು ಪ್ರತಿಜ್ಞೆಯನ್ನು ಮಾಡಿಕೊಳ್ಬೇಕು. ನಾನು ನನ್ನಿಂದಾಗಿ ಇನ್ನೊಬ್ಬರಲ್ಲಿ ರಕ್ತ ಬರದಾಗೆ ನಾನು ನೋಡಿಕೊಳ್ತೇನೆ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಮಾಡಿದರೆ ಖಂಡಿತವಾಗಲೂ ಒಂದು ಅರ್ಥಪೂರ್ಣವಾದಂಥ ಸಮಾಜ ಒಂದು ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಇದೆ ಅಂತ ಅವರಿಗೆ ಒಂದು ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಮುಸ್ಲಿಂ ಐಕ್ಯತಾ ವೇದಿಕೆ ಇಲ್ಲಿ ಮದ್ಯ ವ್ಯಸನಿಗಳನ್ನು ಸರಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿದೆ. ಅದಲ್ಲದೆ ಡ್ರಗ್ಸಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ ಅವರ ಮನೆಗೆ ಹೋಗಿ ಅವರನ್ನು ಮನ ಪರಿವರ್ತಿಸಿ ಡ್ರಗ್ಸ್ ಮುಕ್ತವಾದ ಒಂದು ಕುದ್ರೋಳಿ ಮಾಡಬೇಕಂತೇಳಿ ಇವರ ಪ್ರಯತ್ನ ಏನಿದೆ ಅದು ಯಶಸ್ವಿ ಆಗಲಿ. ಬ್ರಹ್ಮಶ್ರೀ ನಾರಾಯಣ ಗುರುಗಳ ಆಶೀರ್ವಾದ ಸದಾ ಈ ಸಂಸ್ಥೆಯ ಮೇಲಿರಲಿ ಅಂತೇಳಿ ಹೇಳ್ತಾ ಇದ್ದೇನೆ.
ಮುಂದೆ ಕೂಡ ಹಲವು ಯೋಜನೆಗಳು ಈ ಸಂಘಟನೆ ಹಮ್ಮಿಕೊಂಡಿದೆ. ಮುಂದಿನ ದಿವಸದಲ್ಲಿ ಒಂದು ಮೆಡಿಕಲ್ ಕ್ಯಾಂಪ್ ಮಾಡುವ ಉದ್ದೇಶ ಕೂಡ ಈ ಸಂಘಟನೆ ಹಮ್ಮಿಕೊಂಡಿದೆ. ಇದರ ಅಧ್ಯಕ್ಷರು ಯಾಸಿನ್ ಕುದ್ರೋಳಿಯವರು ಬಹಳ ಒಂದು ಧೈರ್ಯವಾಗಿ ಮತ್ತು ನಾಯಕತ್ವವನ್ನು ವಹಿಸಿಕೊಂಡು ಅವರೊಟ್ಟಿಗೆ ನಾವೆಲ್ಲ ಕೈ ಜೋಡಿಸ್ತಾ ಇದ್ದೇವೆ.